ಲೋಕಪಾಲಕ ನೀನಯ್ಯ ಓ ಮೈಲಾರಲಿಂಗಯ್ಯ. ಪ್ರತಿ ಕನಸು ಇಲ್ಲಿ ನನಸಾಗೋ ಒಳ್ಳೆ ಕಾಲವು ಮುಂದೆ ಇದೆ.
ಹಾಯ್ ಎಲ್ರಿಗೂ ನಮಸ್ಕಾರ. ಹೆಂಗದಿರಿ ಎಲ್ಲಾರು? ಆರಾಮದಿರಿ ಅನ್ಕೊಂಡು ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡಾತಿ ನೋಡ್ರಿ. ಇವತ್ತಿನ ಲಾಗ್ ಬಂದ್ ನೋಡ್ರಿ, ಮೈಲಾರಗುಡ್ಡಕ್ ಹೋಗಿದ್ರಲ್ಲ ನನ್ ಮಕ್ಳು ಅವಾಗಿಂದ. ಅವ್ರು ಬಂದು ಫೋನ್ ಅವ್ರದೇ ಅವ್ರ ಕಡೆ ಏನೈತ್ ನೋಡ್ರಿ, ಆ ಫೋನ್ ತಗೊಂಡ್ ಹೋಗಿದ್ರು. ನಮ್ಮ ಮನ್ಯಾಗ ಇನ್ನೊಂದ್ ಫೋನ್ ಐತಿ, ಅದ್ ತಗೊಂಡ್ ಹೋಗ್ರಪ್ಪ ಅಂದೆ, ಅದ್ ಕ್ಯಾಮ್ರಾ ಚಲೋ ಐತಿ ಅಂತ ಹೇಳಿ. ಆ, ಅದು ಅಲ್ದ ಹುಡುಗರು ಹುಡುಗರು ಕಳ್ಸಾತಿ ನೋಡ್ರಿ. ಹಂಗಾಗಿ ಬ್ಯಾಡ, ಮತ್ತ ಅಲ್ಲಿ ಗದ್ದಲ್ದಾಗ ನಮಗ್ ಸಂಭಾಳ್ಸಕ್ ಆಗಲ್ಲ ಅಂದ್ರ ಸರಿ ಅಂತ ಹೇಳಿ. ಆದ್ರ ಸ್ವಲ್ಪ ವಿಡಿಯೋ ಮಾಡಿದ್ರು. ಅಲ್ಲಿ ಹೋಗಿ ಮುಟ್ಟಿದ್ಮೇಲೆ ರೂಮ್ ಸಿಕ್ಕತ್ತಿಲ್ಲ ಅನ್ನಟ್ಟಿಗೆ ಹೇಳಿದ್ರು ಸಿಕ್ಕತ್ತೆ ಅಂತ. ಅದಕ್ಕೊಂಚೂರು ವಿಡಿಯೋ ಮಾಡ್ಬಿಡ ಅನ್ನೋಣ ಬಿಟ್ಟಾರ ನೋಡ್ರಿ. ಆ ರೂಮ್ ಇರ್ಲಿಲ್ಲ ಅಂದ್ರ ಅಲ್ಲಿ ಫ್ಯಾನ್ ಅದ್ ಇಲ್ಲಲ್ಲ, ಹಂಗಾಗಿ ಹೊರಗಡೆ ಬ್ಯಾಗು ಕೈಯಾನ್ ಮೊಬೈಲ್ ಎಲ್ಲಾ ಎಲ್ಲೆಲ್ಲಿ ಇಟ್ ಮಕ್ಕೋತಾರ ಅಂತ ಹೇಳಿ ಆ ರೂಮ್ ರೂಮ್ ಅನ್ನತ್ತಿದ್ವಿ. ಫೈನಲಿ ನೋಡ್ರಿ ರೂಮ್ ಸಿಕ್. ನೀವ್ ಇಲ್ಲಿಂದನ ನೋಡ್ರಿ ಮೈಲಾರಲಿಂಗ ಏನ್ ಕಾಣಿಸ್ತಾರ ನಿಮಗ, ಇಲ್ಲಿಂದ ದರ್ಶನ ಮಾಡ್ಕೋರಿ. ಈ ಲಾಗ್ ಒಳಗ ಜಾಸ್ತಿ ವಿಡಿಯೋ ಮಾಡಿಲ್ಲ, ಆ ಹಂಗಾಗಿ ಸ್ವಲ್ಪ ಮಾಡ್ಯಾರ. ಬಟ್ ಅದನ್ನು ಹೆಂಗ್ ಮಿಸ್ ಮಾಡಕ್ ಆಗತ್ತೆ ಹೇಳ್ರಿ, ಹಂಗಾಗಿ ಸ್ವಲ್ಪ ಹಾಕಾಕತ್ತೀನಿ. ಯಾಕಂದ್ರ ಆ ಈ ಸರಿ ಅವ್ರಿಬ್ರೇ ಹೋಗ್ ಬಂದಿದ್ ಒಂದ್ ಖುಷಿ ಜೊತಿನ ಪೂರ್ತಿಯಾಗಿ ಏನ್ ದೇವ್ರ ದರ್ಶನ ಮಾಡ್ಕೊಂಡು ಮುಗಿಸ್ಕೊಂಡ್ ಬಂದ್ರು ನೋಡ್ರಿ, ಅದು ಒಂದ್ ಖುಷಿ. ಇದು ಬಂದು ಸೆಕೆಂಡ್ ಗುಡ್ಡದಾಗ ನೋಡ್ರಿ, ಫಸ್ಟ್ ಒಂದ್ ಗುಡ್ಡಕ್ ಹೋಗಿರ್ತೀವಲ್ಲ, ಅಲ್ಲಿದ್ ಮುಗಿಸಿದ್ಮೇಲೆ ಇದು ಎರಡನೇ ದಿನದ್ ಬಂದ್ ಅಲ್ಲಿದ್ ಏನೈತ್ಲ ಕುಣಿಯುವಾಗ ಸ್ವಲ್ಪ ಇದು ಕುದುರಿ ಕುಣಿತಂತಾರ, ಅಲ್ಲಿದ್ ಇದು ಮಾಡುವಾಗ ಒಂಚೂರ್ ವಿಡಿಯೋ ಮಾಡ್ಯಾನ. ಜಾಸ್ತಿ ಏನು ವಿಡಿಯೋ ಮಾಡ್ಲಿಲ್ಲ, ಬಟ್ ಇಷ್ಟು ಮಾಡ್ಯಾನಲ್ಲ, ಅದ ಒಂದ್ ನಮಗೇನ ನೆಕ್ಸ್ಟ್ ಇಯರ್ ಹೋಗುತನ ನೆನಪಿರ್ತ ನೋಡ್ರಿ. ವಾಪಸ್ ಏನು ಮನಿಗ್ ಬಂದ್ರಲ್ಲ ನೋಡ್ರಿ, ವಾಪಸ್ ಬಂದ್ರು ಮೈಲಾರ ಗುಡ್ಡದ್ಲಿಂತ್ರ. ಬೆಳಗ್ಗೆ ಏಳು ಗಂಟೆಗೆ ಅದು ಅಲ್ಲಿಂದ ಬೆಳಗ್ಗೆ ಬೆಳಗ್ಗೆನ ಅಲಾರಾಮ್ ಇಟ್ಟು ಎದ್ದೇಳ ಅಂತ ಹೇಳಿದೀವಿ. ಆದ್ರ ಅವ್ರಪ್ಪ ಮೇಲೆ ಮೇಲೆ ಫೋನ್ ಹಚ್ಚಿ ಹಚ್ಚಿ ಆ ಎಬ್ಸಾಕತ್ ಬಿಟ್ಟಿದ್ರು. ಸೊ ಬೆಳಗ್ಗೆನ ಏಳು ಗಂಟೆ ಅಲ್ಲಿಂದ ಬಸ್ ಸಿಕ್ತಂತ ಆ ಮೈಲಾರಗುಡ್ಡದ್ಲಿಂತ್ರ. ಅಲ್ಲಿಂದ ಬಸ್ ಏಳು ಗಂಟೆಗೆ ಬಿಟ್ಟಾರ. ಆ ಬಸ್ ಈ ಬಸ್ ಅನ್ಕೊಂಡು ಆ ಜಲ್ದಿ ಬಂದ್ರ ನೋಡ್ರಿ. ಆ ಜಲ್ದಿ ಏನೋ ಬರ್ತಾರಂತ ಅನ್ಕೊಂಡಿದ್ವಿ, ಆದ್ರೂನು ಬಸ್ ಕರೆಕ್ಟ್ ಟೈಮಿಗೆ ಸಿಗಂಗಿಲ್ಲ. ಹಂಗಾಗಿ ಫೈನಲಿ ಬಂದ್ರು ನೋಡ್ರಿ. ಹಂಗಾಗಿ ಸ್ವಲ್ಪ ನಮಸ್ಕಾರ ಮಾಡಾತ್ತೀವಿ. ಯಾಕಂದ್ರ ಮೈಲಾರಲಿಂಗಗ್ ಏನ್ ಹೋಗ್ ಬರ್ತೀವಿ, ಅಲ್ಲಿ ಮಣ್ ತುಳ್ದ್ ಬಂದಾಗ ಅಲ್ಲಿ ನಮ್ಗೊಂದ್ ಆಶೀರ್ವಾದ ಸಿಗುತ್ತ ಅನ್ನೋದು. ಯಾಕಂದ್ರ ಯಾವಾಗ ಹೋಗ್ ಬಂದ್ರುನು ಜಸ್ಟ್ ಈಗ ಕಾಲಿಟ್ರು ಮನಿಯೊಳಗ, ಹಂಗಾಗಿ ಸ್ವಲ್ಪ ನಮಸ್ಕಾರ ಮಾಡ್ಕೊಳತಿ. ಅದು ಅಲ್ದ ಸ್ವಲ್ಪ ವಾಸ್ಕೋ ಹೋಗೋದೈತ್ ನಾನು, ಹಂಗಾಗಿ ಇವ್ರನ್ನ ಕರ್ಕೊಂಡ್ ಹೋಗ್ಬಿಡ್ತೀನಿ ಇವಾಗ.
ಛತ್ರಿ.
ಏ ಅದ್ ಇಡು ಮಾರ, ಈಗ ಬಂದಿ, ಈಗ ಅದ್ ನೆಲ್ ತಕೊಂಡ್ ಕುಂದಿರ್ತಿ, ಎಲ್ಲಿ ಹೋಗುತ್ತೆ?
ಏ, ಯಾವ್ದನ್ ತೆಗಿಬೇಡ ಈಗ. ಕಿರಿಕಿರಿ ಒಂದು.
ನಾ ಹಿಂದಿನ ವಿಡಿಯೋದಾಗ ಹಾಕಿದ್ದೆ ನಿಮಗ, ಅದು ಲೈಟ್ ಬಂತ್ ನೋಡ್ರಿ ಅಂಬ್ರೆಲಾದ್ದು. ಹಂಗಾಗಿ ಅವ್ರ ಅಲ್ಲೇ ಇದ್ರ ಇದನ್ನ ಹಾಕಿದ ಬಂದಾಗ. ಸೊ ಅಲ್ಲಿಂದನೇ ಕೇಳಾತಿದ್ರ ಬಂದೈತಿಲ್ಲ ಹೆಂಗೈತಿ ಅಂತೇಳಿ. ಬಂದ್ ಜಸ್ಟ್ ಇನ್ನ ಒಂದ್ ಎರಡ್ ನಿಮಿಷ ಆಗಿಲ್ಲ, ನನ್ ಮಗ ಮೊದಲ ಆ ಲೈಟ್ ನೋಡಾಕ್ ಬಡ್ಕೊಳತ ನೋಡ್ರಿ, ಹೆಂಗೈತಿ ಹೆಂಗೈತಿ ಅಂತ ಹೇಳಿ.
ಇದು ಒಳಗ್ ತೆಗೀದಿಲ್ಲ.
ಅದ್ರ ಮ್ಯಾಗ ಬರ್ತದ ಛತ್ರಿ.
ಹ್ಮ್.
ಈಕಿ ನೋಡಿ ಹೆಂಗ್ ನೋಡ್ತಾನ.
ಏನಾರ ಒಂದ್ ಆರ್ಡರ್ ಮಾಡಿದ ತಕ್ಷಣ ಅವರಿಗೆ ಫುಲ್ ಎಕ್ಸೈಟ್ಮೆಂಟ್ ಇರುತ್ತ. ಆ ಇದು ನೋಡ್ರಿ, ಅಪ್ಪು ವಾಪಸ್ ಬಂದ ಊರಿಂದ. ಯಾಕಂದ್ರ ಒಂದ್ ಕೋಚಿಂಗ್ ಹಾಕಿದ್ರಲ್ಲ, ಅದು ಮುಗೀತು. ಇನ್ನು ಜೂನ್ ಒಂದಕ್ಕೆ ಸ್ಟಾರ್ಟ್ ಆಗ್ತಿರ್ತಾವಲ್ಲ ಸಾಲಿ, ಹಂಗಾಗಿ ಒಂದ್ ಎರಡ್ ದಿನ ಹೆಚ್ಚು ಕಮ್ಮಿ ಲೇಟ್ ಆಗಿ ಹೋದ್ರ ನಡಿತೈತಿ ಅಂತೇಳಿ ವಾಪಸ್ ಬಂದ ಊರಿಂದ. ಬರ್ರಿ, ಇದು ನೆಕ್ಸ್ಟ್ ಡೇ ಬಂದು ಬ್ಯಾಗ್ನ ಪೂಜೆ ಮಾಡತ್ತೀನಿ. ಅದು ಸಾಯಂಕಾಲ ಬಂದ್ರಲ್ಲ, ಹಂಗ ವಾಸ್ಕು ಕರ್ಕೊಂಡು ಹೋಗಿ ವಾಪಸ್ ಬಂದ್ವಿ. ಇವಾಗ ಏನ್ ಅದು ಸ್ವಲ್ಪ ಬ್ಯಾಗ್ ಓಪನ್ ಮಾಡಿ ಏನ್ ಭಂಡಾರ ಕುಂಕುಮ ಏನೇನ್ ತಂದಿರ್ತಾರ ನೋಡ್ರಿ, ಅದಿಷ್ಟು ತೆಗೆದ್ ಬಿಟ್ರ ಆ ಏನೈತಲ್ಲ ಮೈಲಾರಲಿಂಗಗ್ ಹೋಗಿ ಬಂದು ಮುಗ್ಸಿದ್ ಕಂಪ್ಲೀಟ್ ಆಗ್ಬಿಡುತ್ತ. ಹಂಗ ಜಸ್ಟ್ ಬರುವಾಗ ಬೆಳಗ್ಗೆ ಆರ್ಯಾನು ಬಂದಿದ್ ನೋಡ್ರಿ, ಇಲ್ಲಿ ಕಾಣಿಸ್ತೈತಲ್ಲ ನಿಮ್ಗ, ಆ ನಮ್ ತಮ್ಮನ್ ಮಗನು. ಸೊ ಹಂಗಾಗಿ ಅಪ್ಪು ಎತ್ಕೊಂಡ್ ಕುಂತಾನ, ನಾ ಸ್ವಲ್ಪ ಪೂಜೆ ಮಾಡ್ತೀನಿ ಅಂದ ತಕ್ಷಣ ಇಬ್ರು ಬ್ಯಾಗ್ ಏನೈತಲ್ಲ ಒಂದ್ ರೀತಿ ಹೆಲ್ಪ್ ಆಯ್ತು ಅನ್ ಅನಸ್ತ್ ನನಗ. ಯಾಕಂದ್ರ ಇಬ್ಬರು ಬಾಳ ಏನ್ ಇದ್ದಿದ್ದಿಲ್ಲ, ಸ್ವಲ್ಪ ಸ್ವಲ್ಪ ಇದ್ದು ಬಟ್ಟೆ ಅದ್. ಎರಡು ಬ್ಯಾಗ್ ಕೊಟ್ಟಿದ್ದಕ್ಕ ಯಾವ್ದೇ ರೀತಿ ಏನೈತೆಲ್ಲ ಕಿರಿಕಿರಿ ಇರ್ಲಾರ್ದ ಆರಾಮ್ ಹೋಗಿ ಏನೈತ ತಲುಪಿ ಪೂಜೆ ಎಲ್ಲಾ ಮುಗಿಸ್ಕೊಂಡ್ ಬಂದ್ರ ಅಂತ ಹೇಳಿ. ಆ ಹೋಗಿಲ್ಲ ಮನೆ ದೇವ್ರಿಗೆ ವರ್ಷಕ್ಕೊಂದ್ಸಲ ಆದ್ರೂ ಹೋಗ್ಬೇಕಂತಾರ, ಬಟ್ ನಮಗ ಸ್ವಲ್ಪ ದೂರ ಆಗತ್ ನೋಡ್ರಿ, ಹಂಗಾಗಿ ವರ್ಷಕ್ಕೊಂದ್ಸಲಾನು ಹೋಗ್ತೀವಿ. ಹೋಗಿಲ್ಲ ಅದೊಂಥರ ಏನೋ ಕಳ್ಕೊಂಡಿವಿ ಅನಸ್ತಿರ್ತಲ್ಲ, ಹಂಗಾಗಿ ಈ ಸಲ ಆ ಅವರೇ ಅದನ್ನ ಜವಾಬ್ದಾರಿ ತಗೊಂಡ್ರ ಅಂತೇಳಿ ಖುಷಿ ಆಯ್ತು. ಸೊ ಬರ್ರಿ ಇವಾಗ ಬ್ಯಾಗ್ ಓಪನ್ ಮಾಡಾತೀನಿ. ಓಪನ್ ಮಾಡ್ತಿದ್ದಂಗ ನೋಡ್ರಿ, ಮಕ್ಕಳಂದ್ರ ಅವು ದೊಡ್ಡ ಎಷ್ಟು ದೊಡ್ಡ ಆಗ್ಲಿ ಸಣ್ಣ ಆಗ್ಲಿ ಮಕ್ಳು ಮಕ್ಕಳ ಅಂತಾರಲ್ಲ, ಹಂಗ ದೊಡ್ಡ ಆಗ್ಯಾವ ಅಂತ ಅನ್ಸಂಗೇ ಇಲ್ಲ. ಅವ್ರ ಬ್ಯಾಗ್ ತೆಗಿತಿದ್ದಂಗ ಮೊದಲ ನಮಗ್ ನೋಡ್ರಿ ಇಲ್ಲಿ ಕುರ್ಕುರಿ ಬಿಸ್ಕಿಟ್ ಅಂತ ಹೇಳಿ. ಆ ಇವ್ನಿಗ್ ನೋಡ್ರಿ ಇಲ್ಲೇ ಆರ್ಯಾಗ ಅವ್ನಿಗೇನು ಗೊತ್ತಾಗಲ್ಲ, ಕಲರ್ ಕಲರ್ ಕಾಣಿಸ್ತಾವಲ್ಲ, ಹಂಗಾಗಿ ಅದ್ ಯಾವಾಗ ಹಿಡ್ಕೊಂಡ್ ಬಿಟ್ಟೆನ ಅಂತ ಹೇಳಿ ಅನ್ಸುತ್ತ. ಹೆಂಗ್ ಕುತ್ಕೊಂಡ ನೋಡ್ರಿ ಅಲ್ಲಿ. ಸ್ವಲ್ಪ ಇವಾಗ ಏನೇನ್ ತಿಂದಾರೋ ಏನೇನ್ ಉಂಡಾರೋ ಗೊತ್ತಿಲ್ಲ. ಆ ಬಟ್ಟಿನೂ ಹಂಗೆ ಅದಾವಲ್ಲ, ಅದ್ರೊಳಗಿನ ಎಲ್ಲಾ ತೆಗೆದ್ ಬಿಟ್ಟಿವಿ ಅಂದ್ರ, ಅದಲ್ದ ಅವ್ರು ಸ್ಕೂಲ್ ಬ್ಯಾಗ್ ಇವು, ಹಂಗಾಗಿ ಅಷ್ಟು ಖಾಲಿ ಮಾಡ್ಬಿಟ್ಟಿವಿ ಅಂದ್ರ ಇನ್ನೊಂದು ವಾರದೊಳಗ ಮತ್ತ್ ವಾಪಸ್ ಅವ್ರ ಕಾಲೇಜ್ ಎಲ್ಲಾ ಚಲೋ ಆಕ್ಕಾವ್ ನೋಡ್ರಿ. ನೋಡ್ರಿ ಇಲ್ಲಿ ಕುರ್ಕುರಿ ತೋರ್ಸಾತ ನೋಡ್ರಿ ಇಲ್ಲಿ ಅಪ್ಪು. ಚುರ್ಮರಿ ನೋಡ್ರಿ ಅಲ್ಲಿ ಒಂದು ಸ್ವಲ್ಪ ತಿಂದೇ ಇಲ್ಲ ಅನ್ಸುತ್ತ, ವಾಪಸ್ ಹಂಗೆ ತಗೊಂಬಂದಾರ. ಜಸ್ಟ್ ಟಿಫಿನ್ನಾಗ ಏನೈತ್ಲ ಸ್ವಲ್ಪ ಶೇಂಗಾ ಚಟ್ನಿ ಹೊಳ್ಳಿ ತಗೊಂಬಂದಾರ, ಉಳ್ದದ್ದ ಏನೈತೆ ಎರಡು ಡಬ್ಬ ಖಾಲಿ ಅದಾವು. ಅದಾದ್ಮೇಲೆ ತೆಂಗಿನಕಾಯಿ ನೋಡ್ರಿ ಇಲ್ಲಿ ತೆಂಗಿನಕಾಯಿ ಒಡಸ್ಕೊಂಬಂದಾರ. ತೆಂಗಿನಕಾಯಿ ಯಾವಾಗ ಅಲ್ಲಿಂದ ಒಡಸ್ಕೊಂಬಂದ್ರ ನಾವು ಅಲ್ಲಿ ಏನ್ ರೂಮ್ ಇರ್ತಾವಲ್ಲ ಅಲ್ಲೇ ಸ್ವಲ್ಪ ಹೊತ್ತು ಇಟ್ಬಿಟ್ಟಿರ್ತೀವಿ ಆರಾಕ, ಯಾಕಂದ್ರ ಅಲ್ಲಿಂದ ವಾಪಸ್ ಎರಡ್ ದಿನದ ಬರಟಿಗೆ ಅವು ಕೆಟ್ಟ ಬಿಡ್ತಾವ ಕೊಬ್ಬರಿ ಎಲ್ಲ ಅಂತ ಹೇಳಿ. ಬಟ್ ಹುಡುಗರಿಗೆ ಗೊತ್ತಾಗಂಗಿಲ್ಲಲ್ಲ, ಹಂಗಾಗಿ ಹಾಳೆ ಹಾಕೊಂಬಂದಾರ, ಅವೆಲ್ಲ ಸ್ವಲ್ಪ ಇದಾಗ್ಬಿಟ್ಟಾವು. ಪರವಾಗಿಲ್ಲ, ಯಾಕಂದ್ರ ಅಲ್ಲಿಂದ ಏನು ಒಡಸ್ಕೊಂಬಂದ್ರಲ್ಲ ಅಲ್ಲಿದೊಂದ್ ಕೆಲಸ ಮುಗ್ಸಿದ್ರ ಅಂತೇಳಿ. ಇಲ್ಲಿ ಎರಡು ಕಡೆ ನೋಡ್ರಿ, ಇಲ್ಲಿ ಆ ಕಡೆ ಈ ಕಡೆ ಇಲ್ದ ಏನೈತೆ ತೆಂಗಿನಕಾಯಿ ಅದೆಲ್ಲ ತೆಗಿಯಾಕತ್ತೀನಿ. ಅವು ವಾಪಸ್ ಕಾಯಿ ಹಾಕಾಕ ಒಂದ್ ಪ್ಲೇಟ್ ಬೇಕಾಗಿತ್ತು ನೋಡ್ರಿ, ಹಂಗಾಗಿ ಅಪ್ಪಗ್ ಹೇಳಿದೆ ಒಂದ್ ತಾಟ್ ತಗೊಂಬಾ ಅಂತೇಳಿ ತೊಗೊಂಬಂದ್ ಕೊಟ್ಟ.
ನೋಡ್ರಿ ಅಲ್ಲೆಲ್ಲ ಸ್ವಲ್ಪ ಏನೈತಿ ಬುಳಸ್ ಬಂದ್ಬಿಟ್ಟಾವು. ಆ ಅವು ಹಾಳೆ ಒಳಗ್ ಹಾಕಿಟ್ಟಿರ್ತಾರಲ್ಲ, ಹುಡುಗರಿಗೆ ಗೊತ್ತಾಗಂಗಿಲ್ಲಲ್ಲ ಬಿಚ್ಚಿ ಇಡ್ಬೇಕಂತೇಳಿ. ಸೊ ಹಂಗಾಗಿ ಅದ್ರೊಳಗೆ ಇಟ್ಕೊಂಡ್ಬಿಟ್ರ. ಅವು ನಮಗೂ ಅಷ್ಟು ನೆನಪಾಗ್ಲಿಲ್ಲ ಅವನ್ನ, ಯಾಕಂದ್ರೆ ಅಲ್ಲೇ ರೂಮ್ ತಗೊಂಡಿರ್ತೀವಲ್ಲ, ಅಲ್ಲಿ ಆರಾಕ್ ಇಟ್ಬಿಟ್ಟಿವಿ ಅಂದ್ರ ಏನೂ ಆಗಂಗಿಲ್ಲ. ಗುಂಡನ್ ಕಿರ್ಕಿರಿ ನೋಡ್ರಿ ಇಲ್ಲಿ, ಗುಂಡ ಫುಲ್ ಏನೈತಿಲ್ಲ ಅದಕ್ಕ ಹೊರಗ್ ಹೋಗ್ಬಿಟ್ರ ಸ್ಮೆಲ್ ಎಲ್ಲ ಬರ್ತದ, ವಾಸನಿ ನೋಡಿದ್ದ ನೋಡಿದ್ದ. ಹಂಗಾಗಿ ಬ್ಯಾಗ್ ಎಲ್ಲ ಓಪನ್ ಮಾಡತ್ನೆಲ್ಲ ಫುಲ್ ಏನೋ ತಡ್ಯಾಕ್ ಆಗವಲ್ದು ಅದಕ್ಕೆ ಇವ್ರು ಏನೇನ್ ಮಾಡಾತಾರ ಅಂತೇಳಿ. ಸ್ವಲ್ಪ ಇಲ್ಲೇನ್ ಭಂಡಾರ, ವಿಭೂತಿ, ಕುಂಕುಮ ಎಲ್ಲಾ ತಗೊಂಬಂದಾರ ನೋಡ್ರಿ. ಇಷ್ಟೇ ಬ್ಯಾಗ್ನಾಗ ಏನ್ ಬಾಳ ಇಲ್ಲ ಜಾಸ್ತಿ ಸಾಮಾನ, ಇಷ್ಟಿಷ್ಟು ಇಷ್ಟಿಷ್ಟು ಖಾಲಿ ಮಾಡ್ಕೊಂಡ್ ಬಂದೀವಿ. ನಮ್ ಕೂಡ ಆ ಕೆಲ್ಸದ ಕೂಡ ನೋಡ್ರಿ ಇಲ್ಲಿ ಅವನ ಜೊತೆ ಗುದ್ದಾಡ. ಹುಡುಗರು ಇದ್ವು ಅಂದ್ರ ಹೆಂಗ್ ಟೈಮ್ ಪಾಸ್ ಆಗತ್ತಂತ ಗೊತ್ತಾಗಂಗಿಲ್ಲ. ಸ್ವಲ್ಪ ಇವತ್ತು ಬೆಳಗ್ಗೆ ಬಂದಿದ್ನ ಅಂತ ಹೇಳಿ ಆಟ ಆಡ್ಸ್ಕೊಂತ ಕುಂತಿದ್ವಿ. ಇದು ಒಂದೇ ಕೆಲಸ, ಜಾಸ್ತಿ ಏನ್ ಇದ್ದಿದ್ದಿಲ್ಲ. ಇವು ಸ್ವಲ್ಪ ಏನ ದಾರ ತಗೊಂಬಂದಾರ ನೋಡ್ರಿ ಕೈಯಾಗ ಕಾಲ ಕಟ್ಟಾಕ ಹುಡುಗರಿಗೆ ಅಂತೇಳಿ. ನೋಡ್ರಿ ಅವ್ರಂತ್ರು ತಿನ್ಲಿಲ್ಲ ಚುರ್ಮರಿ, ಹಂಗಾಗಿ ಎಲ್ಲಾ ಮುಗೀತು ನಮ್ ಬ್ಯಾಗ್ ಎಲ್ಲಾ ತೆಗೀದ್ ಅಂತೇಳಿ. ಆ ಏನೇನ್ ಕುರ್ಕುರಿ ಚುರ್ಮರಿ ತಂದಿರ ಅವ್ನ ನಾವ ತಿನ್ನಾಕತ್ ಬಿಟ್ಟಿವಿ. ಆ, ಇವು ಸ್ವಲ್ಪ ಬಂದು ಪಳಾರ ನೋಡ್ರಿ, ಪಳಾರ ಒಂದ್ ಕೊಟ್ಬಿಡ್ತೀವಿ. ಪಳಾರ ಒಂದ್ ರೀತಿ ನಮಗ್ ಪ್ರಸಾದ ಇದ್ದಂಗ, ಬಟ್ ನಮ್ ಭಾಷೆ ಒಳಗ್ ಇದನ್ನ ನಾವು ಪಳಾರ ಅಂತ ಕರಿತೀವಿ. ಹಂಗಾಗಿ ಜಾಸ್ತಿ ಎಲ್ಲಿ ಕಳ್ಸಂಗಿಲ್ಲ, ಯಾಕಂದ್ರ ಆ ಕಡೆ ಈ ಕಡೆ ಹುಡುಗರು ಅಡ್ಡಾಡಂಗಿಲ್ಲ ಅಂತ ಹೇಳಿ. ಮತ್ತ ಪಳಾರ ಅವ್ರಿಗೆ ಗೊತ್ತಾಗಂಗಿಲ್ಲ, ಹಂಗಾಗಿ ಏನು ಬಾಳ್ ತಂದಿಲ್ಲ ಅವ್ರು. ಜಸ್ಟ್ ಏನ್ ಸ್ವಲ್ಪ ಚುರ್ಮರಿ ಅವ್ ಏನೇನ್ ತಗೊಂಬಂದಾರ ಅಷ್ಟ ಹಾಕಾಕತ್ತೀನಿ, ಯಾಕಂದ್ರ ಹುಡುಗರೆಲ್ಲ ಗೊತ್ತಾಗಿಲ್ಲ ಅವ್ರಿಗೆ ಪಳಾರ್ ತರ್ಬೇಕಂತ ಹೇಳಿ. ಪಳಾರ ಅಂದ್ರ ಅದ್ರಾಗ ಎಲ್ಲಾ ಇರ್ತ್ ನೋಡ್ರಿ, ಬೆಂಡು ಬೆತ್ತಾಸ್ ಹಿಂಗ್ ಅಂತೀವಲ್ಲ ಅಂತಾವು. ಬಟ್ ಏನ್ ತಂದಿಲ್ಲ ಅಂದ್ರು ಇಲ್ಲಿ ನೋಡ್ರಿ ಮೈಲಾರ ಲಿಂಗಂಗ್ ತಗೊಂಬಂದಾರ. ಕೊಳ್ಳಾಗ ಏನ್ ದಾರ ಕಟ್ಕೋತೀವಲ್ಲ ಮಕ್ಕಳಿಗೆ ಹಂಗ. ಬಟ್ ಅವ್ರ್ ನೋಡಿದ ತಕ್ಷಣ ಖುಷಿ ಆಯ್ತು, ಸಾಕ್ ಎಷ್ಟ್ ಐತಿ ಅದು ಪ್ರಸಾದ ಪ್ರಸಾದ ನಾ ಯಾಕಂದ್ರ ಅಲ್ಲಿಂದ ಏನ ಒಂದ್ ಆ ಜಾಗದಿಂದ ಬಂದೈತೆ ಅಂದ್ಮೇಲೆ ಅದೆಲ್ಲ ನಮಗ್ ಒಂದ್ ರೀತಿ ಪ್ರಸಾದ ಇದ್ದಂಗಲ್ಲ ಅಂತ ಹೇಳಿ. ಜಾಸ್ತಿ ಏನಿಲ್ಲ, ನಮ್ಮ ಅಕ್ಕರ್ ಮನಿ ಮತ್ತ ಅವ್ವಾರ್ ಮನಿಗೆ ಎರಡ ಮನಿಗ್ ಕೊಟ್ ಕಳ್ಸಾತೀನಿ. ಯಾಕಂದ್ರ ಆ ಕಡೆ ಈ ಕಡೆ ಹುಡುಗರಿಗೆ ಅಡ್ಡಾಡಕ್ ಟೈಮ್ ಇರಂಗಿಲ್ಲ ಬಾಳ ಅಂತ ಹೇಳಿ. ಸ್ವಲ್ಪ ಪ್ರಸಾದ ಅಲ್ರಿ, ಹಂಗ ಹಂಚ್ ತಿಂದ್ರ ಆಯ್ತ್ ಅಂತ ಹೇಳಿ ಇವಿಷ್ಟೇ ನೋಡ್ರಿ ಇವಾಗ ಮೈಲಾರಗುಡ್ಡಕ್ಕೆ ಹೋಗಿ ಬಂದಿದ್ದು. ಮತ್ತ್ ವಿಡಿಯೋನು ಅವ್ರು ಜಾಸ್ತಿ ಇಲ್ಲಲ್ಲ, ಹಂಗಾಗಿ ಇಷ್ಟೇ ಹಾಕಿನಿ. ಈ ವಿಡಿಯೋ ನಿಮ್ಗೆ ಏನಾದ್ರು ಇಷ್ಟ ಆತಂದ್ರ ಪ್ಲೀಸ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಹಂಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ ನೋಡ್ರಿ. Thanks for watching.